ರಾಜೀನಾಮೆ ನೀಡದಂತೆ ರಕ್ತದಲ್ಲಿ ಸಿಎಂಗೆ ಅಭಿಮಾನಿಯಿಂದ ರಕ್ತ ಪತ್ರವನ್ನ ಬರೆಯಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅಪ್ಪಟ ಅಭಿಮಾನಿ ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಗ್ರಾಮದ ಸಚಿನ್ನಿಂದ ಸಿಎಂಗೆ ರಕ್ತಪತ್ರವನ್ನ ಬರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹುಚ್ಚು ಅಭಿಮಾನಿಯಾಗಿರುವ ಸಚಿನ್ ಕೈನಿಂದ ರಕ್ತ ತೆಗೆದು ರಕ್ತದಿಂದ ಪತ್ರ ಬರೆದು ಸಿಎಂ ರಾಜೀನಾಮೆ ನೀಡಬಾರದು ಅಂತ ಮನವಿ ಮಾಡಿದ್ದಾರೆ. ಡಿ ದೇವರಾಜ್ ಅರಸು ನಂತರ ಅತಿ ಹೆಚ್ಚು ಸರ್ಕಾರಿ ಯೋಜನೆ ಬಡ ಜನರಿಗೆ ನೀಡಿದ ಸಿಎಂ ನೀವು. ಬಡವರ ದೀನ ದಲಿತರ ಪರವಾಗಿ ಸಿಎಂ ಆಗಿ ಕೆಲಸ ಮಾಡಿದ್ದೀರಿ. ಮುಡಾ ಹಗರಣದಲ್ಲಿ ನೀವು ರಾಜೀನಾಮೆ ನೀಡಬಾರದು, ನಿಮ್ಮೊಂದಿಗೆ ನಾವಿದ್ದೇವೆ, ರಾಜ್ಯ ಬಡ ಜನರಿದ್ದೇವೆ ಅಂತ ಸಿಎಂಗೆ ನೈತಿಕ ಬೆಂಬಲವನ್ನು ಸೂಚಿಸಿದ್ದಾರೆ.
ಸಿದ್ದರಾಮಯ್ಯನವರ ಪಕ್ಷ ಅಂತಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿ. ಯಾಕೆಂದ್ರೆ ಇಡೀ ದೇವರ ಡಿ ದೇವರಾಜ್ ಅರಸ್ ಅವ್ರು ಬಿಟ್ರೆ ಅತಿ ಹೆಚ್ಚು ಸರ್ಕಾರಿ ಯೋಜನೆಗಳು ಮತ್ತೆ ಐದು ವರ್ಷ ಸಂಪೂರ್ಣವಾಗಿ ಅಧಿಕಾರವನ್ನ ಪೂರೈಸಿದಂತ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯನವರು. ಏಕೆಂದ್ರೆ ಇಡೀ ರಾಜ್ಯದ ಜನತೆಗೆ ಗೊತ್ತು ಅವ್ರು ಎಂಥ ಮುಖ್ಯಮಂತ್ರಿ ಅಂತ. ಅಂತೆಯೇ ಅವ್ರಿಗೆ ಏನು ಈ ಹಗರಣದ ಪಟ್ಟಿ ಅದನ್ನ ಸೂಕ್ಷ್ಮವಾಗಿ ಜನಸಾಮಾನ್ಯರು ಅರ್ಥ ಮಾಡ್ಕೊತಾ ಹೋಯ್ತಾರೆ. ಏನು ಈಗ ಹಗರಣ ಹಗರಣ ಅಂತವ್ರೆ, ಅವ್ರು ಕೊಟ್ಟಿರೋ ಜಮೀನ್ಗೆ ಬದಲಿ ಜಮೀನನ್ನ ತಗೊಂಡಿದ್ದಾರೆ. ಅದರಲ್ಲಿ ಯಾವುದೇ ಇದಿಲ್ಲ, ಯಾವುದೇ ಹಗರಣ ಇಲ್ಲ. ಅದನ್ನ ಸಾಮಾನ್ಯವಾಗಿ ಯೋಚನೆ ಮಾಡಿದ ಜನರು ರಾಜೀನಾಮೆ ಬೇಕು, ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ ಕಾರಣ ನಾನು ಇಂದು ನನ್ನ ಮೈನ ರಕ್ತ ತಕೊಂಡು, ನನ್ನ ದೇಹದ ರಕ್ತ ತಕೊಂಡು, ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತೇಳಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಪತ್ರವನ್ನು ಬರೀತಾ ಇದ್ದೀನಿ.